Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸದಲ್ಲಿ ಶನಿವಾರ ನಮಗೆ ಸುಬ್ರಹ್ಮಣ್ಯ ಷಷ್ಠಿ ಬಂದಿದೆ. ಸುಮಾರು ಜನ ನೀವು ಸ್ನೇಹಿತರೆ, ಮಕ್ಕಳಾಗ್ತಾ ಇಲ್ಲ, ನಮಗೆ ವಿಳಂಬ ಆಗ್ತಾ ಇದೆ, ದಂಪತಿಗಳು ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ, ಮದುವೆ ಆಗ್ತಾ ಇಲ್ಲ, ಮಕ್ಕಳಿಗೆ ಸರಿಯಾಗಿ ಅವರ ಒಂದು ಏನು ಸ್ಕಿನ್ ಡಿಸೀಸ್ ಏನಾದರೂ ಇದ್ದರೂ ಕೂಡ ಆರೋಗ್ಯ ಸಮಸ್ಯೆಗಳು ಅನ್ನೋದಿದ್ದರೆ, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದಿಲ್ಲ, ಅಷ್ಟೈಶ್ವರ್ಯ ಅನ್ನೋದು ನಮಗೆ ಬೇಕು ಅಂತ ಯಾರು ಬಯಸ್ತಾರೆ ನೋಡಿ. ನಿಜವಾಗ್ಲೂ ಎಲ್ಲದಕ್ಕೂ ಕೂಡ ನಮಗೆ ಈ ಷಷ್ಠಿಗಳ ದಿನ ನೀವೇನಾದರೂ ಹತ್ತಿರದಲ್ಲೇ ದೇವಸ್ಥಾನಗಳಿದ್ದರೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಹಾಗೆ ನಾವು ಉತ್ತದ ಪೂಜೆ ಎಲ್ಲ ಮಾಡ್ತೀವಿ. ಆದರೆ ಉತ್ತದ ಒಳಗಡೆ ಹಾಲು ಹಾಕೋದು ಆ ಥರ ಎಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಪೂಜೆ ನಮ್ಮ ಮನಸ್ಸಿಗೆ ತೃಪ್ತಿ ಆಗುವ ರೀತಿ ಪೂಜೆ ಮಾಡಬೇಕು. ಹಾಲನ್ನು ನೀವು ಯಾರಿಗಾದರೂ ಬಡವರಿಗೆ ದಾನ ಮಾಡಿಬಿಡಿ ಸ್ನೇಹಿತರೆ. ನಿಜವಾಗ್ಲೂ ಆ ಟೈಮಲ್ಲಿ ನೀವು ದಾನ ಮಾಡಿದಾಗ ಅದರ ಫಲ ಯಾವ ರೀತಿ ಇರುತ್ತೆ ಅಂದರೆ ನೀವು ಊಹೆ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾವಲ್ಲಿ ವೇಸ್ಟ್ ಮಾಡೋ ಬದಲು ಯಾರಿಗಾದರೂ ದಾನ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಪೂಜೆ ಮಾಡ್ಕೊಳ್ಳಿ, ಅದರ ಜೊತೆ ನೀವು ಇದನ್ನು ಮಾಡ್ಕೊಳ್ಳಿ ಸಾಧ್ಯವಾದರೆ. ಇಲ್ಲಾಂದರೆ ಹತ್ತಿರದಲ್ಲೇ ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿದ್ದಾಗ ಪೂಜೆ ಮಾಡ್ಕೊಳ್ಳಿ. ಮನೆಯಲ್ಲೂ ಕೂಡ ನೀವು ಪೂಜೆ ಮಾಡಬಹುದು, ಹೊರಗೆ ಹೋಗೇ ಮಾಡಬೇಕು ಅಂತ ಏನೂ ಇಲ್ಲ. ಆಗುತ್ತೆ, ನಮಗೆ ಎಲ್ಲ ಸೌಲಭ್ಯ ಇದೆ ಅನ್ನೋರಾದರೆ ಆಚೆ ಹೋಗಿ ಮಾಡ್ಕೊಂಡು ಬನ್ನಿ. ಇಲ್ಲಾಂದರೆ ನೀವು ಮನೆಯಲ್ಲೇ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಿ. ಎಲ್ಲ ರೀತಿ ಕೂಡ ನಮಗೆ ಒಂದು ಕಷ್ಟಗಳನ್ನು ತೀರಿಸ್ಕೊಳ್ಳೋದಕ್ಕೆ ಈ ರೀತಿ ಷಷ್ಠಿಗಳ ದಿನ ತುಂಬ ವಿಶೇಷವಾಗಿರುತ್ತೆ. ಈಗ ಮಾರ್ಗಶಿರ ಮಾಸ ಆಗಿರೋದ್ರಿಂದ ತಪ್ಪದೆ ಅಕ್ಕ ನಿಮ್ಮ ರೆಮಿಡಿಯಿಂದ ನನ್ನ ಲೈಫ್ ತುಂಬ ಚೆನ್ನಾಗಿದೆ ಅಕ್ಕ, ಎಲ್ಲದಕ್ಕಿಂತ ಜಾಸ್ತಿಯಾಗಿ ನೆಮ್ಮದಿಯಾಗಿದ್ದೀನಿ, thanks ಅಕ್ಕ ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ತುಂಬ ನಮಗೆ ನೆಮ್ಮದಿ ಅನ್ನೋದು ಸಿಗೋದು ಅಂದರೆ ಬಹಳ ರೇರ್ ಅಂತ ಹೇಳ್ಬಹುದು. ಏಕೆಂದರೆ ನೆಮ್ಮದಿಯನ್ನು ಕಳ್ಕೊಳ್ಳುವಂಥ ಕೆಲಸಗಳು ಮಾಡ್ಕೊಳ್ಳೋದು ಕೂಡ ನಾವುಗಳೇ. ಅದಕ್ಕೋಸ್ಕರ ಆ ತಾಯಿಯ ಆಶೀರ್ವಾದ ಸದಾ ಕಾಲ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್. ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ತಾಯಿ ನೆರವೇರಿಸ್ಕೊಡ್ಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ಮುಖಾಂತರ ನಾನು ಕೂಡ ಎಲ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಸ್ನೇಹಿತರೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂತ ನಾವು ನಾನಾ ಥರ ಪ್ರಯತ್ನ ಪಡ್ತಾ ಇರ್ತೀವಿ. ಆದರೆ ಕೆಲವೊಂದು ಸಾರಿ ಯಾವ ಪ್ರಯತ್ನಗಳು ಕೂಡ ಏನು ಪ್ರಯೋಜನಕ್ಕೆ ಬರ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆಗ ನೀವು ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಏಕೆಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೋ ಈ ಸಣ್ಣ ತಪ್ಪುಗಳಿಂದ ನಾವು ಏನೇ ಮಾಡ್ತಾ ಇದ್ರೂ ಕೂಡ ಅದರಿಂದ ಬದಲಾವಣೆ ಅನ್ನೋದು ಆಗ್ತಾ ಇರೋದಿಲ್ಲ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಆಗಿರೋದ್ರಿಂದ ಅದು ಶನಿವಾರ ಬಂದಿರೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಪ್ರಕೃತಿಯಲ್ಲಿ ಬಹಳ ಶಕ್ತಿದಾಯಕವಾಗಿರುತ್ತೆ. ಇದನ್ನು ನೀವು ನೆನಪಿಟ್ಕೊಳ್ಳಿ. ಇದು ರಾತ್ರಿ ಮಾಡಿಕೊಳ್ಳುವ ಪರಿಹಾರ. ಏಕೆಂದರೆ ಕುಂಕುಮ ಅನ್ನೋದು ಮಂಗಳಕರವಾದ ವಸ್ತು. ನಮ್ಮ ಸಂಪ್ರದಾಯಗಳಲ್ಲಿ ಅರಿಶಿಣ ಕುಂಕುಮಕ್ಕೆ ತುಂಬ ಪ್ರಾಧಾನ್ಯವಾದ ಸ್ಥಾನ ಇದೆ. ಇವುಗಳಿಂದ ನಾವು ಏನೇ ಮಾಡಿಕೊಂಡ್ರೂ ಕೂಡ ನಮಗೆ ರಿಸಲ್ಟ್ ಬಹಳ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಈ ಕುಂಕುಮವನ್ನು ಇವತ್ತು ತೆಗೆದುಕೊಂಡು ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳೋದು ಸ್ನೇಹಿತರೆ. ಮಾರ್ಗಶಿರ ಮಾಸದಲ್ಲಿ ನಮಗೆ ಲಕ್ಷ್ಮೀ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಲ್ವ, ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತೆ ಆ ತಾಯಿಗೆ ಇಷ್ಟವಾಗುವಂತಹ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸದಾಕಾಲ ನೆಲೆಸೋದಕ್ಕೆ ಆ ತಾಯಿ ನಮಗೆ ಆಶೀರ್ವಾದ ಮಾಡ್ತಾಳೆ. ಸುಮಾರು ಜನ ನಮಗೆ ಈ ಒಂದು ಬಿಸ್ನೆಸ್ಸು ಸರಿಯಾಗಿ ಆಗ್ತಾಯಿಲ್ಲ, ಅಂಗಡಿಗಳೇ ಮುಚ್ಚುವ ಪರಿಸ್ಥಿತಿಗೆ ಬಂದುಬಿಟ್ಟಿದೆ ಅಕ್ಕ ಅಂತಂದ್ಬಿಟ್ಟು ಹೇಳ್ತಾರೆ. ಹಾಗೂ ನಾವು ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ನಮಗೆ ಸಾವು ಒಂದೇ ಗತಿ ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ ಸುಮಾರು ಜನ. ದಯವಿಟ್ಟು ಇದು ನಮಗೆ ಲೈಫು ಹೆಂಡ್ ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರು ಅಷ್ಟೇ, ಮನುಷ್ಯನಿಗೆ ಕಷ್ಟ ನಿಜವಾಗ್ಲೂ ಅದು ಒಂಥರ ಸಹಜ ಅನ್ನೋ ಥರ ಬಂದುಬಿಟ್ಟಿದೆ. ಆ ಕಷ್ಟಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ಒಂದು 5 ನಿಮಿಷ ನಿಮ್ಮ ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಕೊಂಡು ಯೋಚನೆಯನ್ನು ಮಾಡಿ. ಮೊದಲು ಆ ಗಡಿಬಿಡಿ ಇರುವಾಗ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಸಮಯ ನೀವು ನಿಮ್ಮ ಮನಸ್ಸಿಗೆ ನಿರಾಳವಾಗಿ ಶಾಂತವಾಗಿ ಇರುವ ಜಾಗದಲ್ಲಿ ಇದ್ಬಿಡಿ. ನಿಮಗೆ ಇಷ್ಟ ಆಗುವ ಕೆಲಸವನ್ನು ಮಾಡಿ ಅಥವಾ ದೇವರ ನಾಮಗಳನ್ನು ಮಂತ್ರಗಳನ್ನು ಜಪ ಮಾಡಿ. ಅದಾದ ಮೇಲೆ ನಿಮ್ಮ ಮನಸ್ಸು ಒಂದು ತಿಳಿಯಾಗುತ್ತಲ್ವ, ಆಗ ಒಂದು ಸ್ಟೇಬಲ್ ಆದಾಗ ನೀವು ನಿಮ್ಮ ಡಿಸಿಷನ್ಸ್ ಅಂದರೆ ನಿಮ್ಮ ನಿರ್ಧಾರ ಯಾವ ಥರ ಇರಬೇಕು ಅಂದರೆ ನಾಲ್ಕಾರು ಜನಕ್ಕೆ ಅದು ಉದಾಹರಣೆ ಆಗಬೇಕು ಸ್ನೇಹಿತರೆ. ಆ ಥರ ನಾವು ನಡ್ಕೊಳ್ಬೇಕು. ಯಾವಾಗಲೂ ಕಷ್ಟಗಳು ಬರುತ್ತೆ, ಆ ಬರುವಂಥ ಕಷ್ಟಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ದಾರಿ ಅನ್ನೋದು ನಾನಾ ಥರದಲ್ಲಿ ಇರುತ್ತೆ. ಅದನ್ನು ನಾವು ಹುಡುಕಬೇಕು ಅಷ್ಟೇ. ಅದನ್ನು ಈ ಪರಿಹಾರಗಳ ಮುಖಾಂತರ ಕೂಡ ಹುಡುಕಬಹುದು. ಸಮಸ್ಯೆಗಳು ಅಂತ ಬಂದಾಗ ಪರಿಹಾರಗಳು ಅನ್ನೋದು ಅದಕ್ಕೆ ಇರೋದು. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ, ಅದನ್ನು ನಾವು ಮಾಡಿಕೊಳ್ಬೇಕು ಅಷ್ಟೇ. ಇವತ್ತು ಶನಿವಾರ ಆಗಿರೋದ್ರಿಂದ ಶನಿವಾರದ ರಾತ್ರಿ ಮಾಡಿಕೊಳ್ಳುವ ಬಹಳ ಶಕ್ತಿದಾಯಕವಾದ ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಗಾಜಿನ ಲೋಟದಲ್ಲಾದರೂ ಮಾಡಬಹುದು, ತಾಮ್ರದ ಚೊಂಬಲ್ಲಾದರೂ ಮಾಡಬಹುದು, ಅಥವಾ ನೀವು ಒಂದು ಸ್ಟೀಲ್ದು ತಗೊಂಡ್ರೆ, ಓಪನ್ನಾಗೇ ಹೇಳ್ತಾ ಇದ್ದೀನಿ ನೋಡಿ, ಸ್ಟೀಲಲ್ಲಿ ಮಾಡಿದ್ರೆ ನಮಗೆ ರಿಸಲ್ಟು ಬರೋದಿಲ್ಲ ಸ್ನೇಹಿತರೆ. ಸುಮ್ಮನೆ ನಿಮ್ಮ ಸಮಾಧಾನಕ್ಕೆ ಹೌದು ಅಂತ ಹೇಳ್ಬಹುದು, ಆದರೆ ರಿಸಲ್ಟ್ ಬರೋದಿಲ್ಲ. ದಯವಿಟ್ಟು ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಗಾಜಿನದ್ದಾದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಗಾಜಿನದರಲ್ಲಿ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ನಮ್ಮ ನೆಗೆಟಿವಿಟಿ ನಮ್ಮ ಮನೆಯಲ್ಲಿರುವುದನ್ನು ಅಬ್ಸರ್ವ್ ಮಾಡುತ್ತೆ. ತಾಮ್ರದ ಚೊಂಬಾದರೆ ನಮಗೆ ಕಷ್ಟಗಳನ್ನು ತೆಗೆದುಕೊಂಡು ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಯಾವಾಗಲೂ ನಮ್ಮ ಮನೆಯಲ್ಲಿ ಇರೋದಕ್ಕೆ ತಾಮ್ರದ ಚೊಂಬಲ್ಲಿ ನೀರು ಹಾಕಿದಾಗ, ಆ ಪರಿಹಾರವನ್ನು ಮಾಡಿಕೊಂಡಾಗ ಅದು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಇವೆರಡರಲ್ಲಿ ನಿಮಗೆ ಯಾವುದು ಇರುತ್ತೋ ಅದನ್ನು ತಗೊಂಡು ಮಾಡಿ, ಅಥವಾ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನೀವು ಮಾಡದೇ ಇದ್ದರೂ ಕೂಡ ಒಳ್ಳೆಯದೇ. ಏಕೆಂದರೆ ಸ್ಟೀಲ್ ಒಂದು ಪಾತ್ರೆ ಅಥವಾ ಲೋಟದಲ್ಲಿ ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಬರೋದಿಲ್ಲ, ಸುಮ್ಮನೆ ಮಾಡಿಕೊಂಡ್ರೂ ಕೂಡ ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಾಡಿಕೊಂಡಾಗ ನಮಗೆ ಅದರಿಂದ ಏನಾದರೂ ಒಂದು ಆಗಬೇಕು, ಆ ಥರ ನೀವು ನೋಡಿಕೊಂಡು ಒಂದು ಲೋಟ, ಗಾಜಿನ ಲೋಟ ತಗೊಂಡು ಇಷ್ಟು ಮುಕ್ಕಾಲಷ್ಟು ತಗೊಂಡು ಒಂದಿಡಿ ಉಪ್ಪನ್ನು ಅದರೊಳಗಡೆ ಹಾಕಿ. ಉಪ್ಪು ಅಂತ ನಾವು ಅಂದಾಗ ಸಾಧಾರಣವಾಗಿ ಉಪ್ಪಿನ ಪರಿಹಾರ ಅಂತ ನಾವು ಈಸಿಯಾಗಿ ಅಂದ್ಕೊಂಡ್ಬಿಡ್ತೀವಿ. ದಯವಿಟ್ಟು ಒಂದೇ ಕ್ಷಣದಲ್ಲಿ ನಮಗೇನಾದರೂ ರೆಡಿಯಾಗಿದ್ದರೆ, ದೃಷ್ಟಿಯಾಗಿದ್ದರೆ, ಮೈಗೆ ಹುಷಾರಿಲ್ಲ ಅಂದಾಗ, ಹಣಕಾಸಿನ ಸಮಸ್ಯೆ ಅಂದಾಗ ನೀವು ನೋಡಿ ಅದನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀರಲ್ಲಿ ಹಾಕಿ ರಿಸಲ್ಟ್ ಯಾವ ಥರ ಇರುತ್ತೆ ಅನ್ನೋದು ನೀವು ಅಬ್ಸರ್ವ್ ಮಾಡಬಹುದು. ಆ ಥರ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆ ಗ್ಲಾಸಲ್ಲಿ ಹಾಕಿ, ಅರ್ಧ ಸ್ಪೂನು ಕುಂಕುಮ ಹಾಕಿ, ಹಾಕಿಬಿಟ್ಟು ಆ ಲೋಟನ ನಿಮ್ಮ ಕೈಯಲ್ಲೇ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ತುಂಬ ಪ್ರಾಬ್ಲಮ್ಸ್ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಬಿಸ್ನೆಸ್ಸಲ್ಲಿ ತೊಂದರೆ ಇದೆ, ಏನಿದೆಯೋ ಅದನ್ನು ಕೇಳಿಕೊಂಡು ನೀವು ಆ ನೀರನ್ನು ಮತ್ತೆ ತೆಗೆದುಕೊಂಡೋಗಿ ಸಿಂಕ್ ನೀಟಾಗಿರಬೇಕು, ಅದರಲ್ಲಿ ಹಾಕಬಹುದು. ಅಥವಾ ಇಲ್ಲ ಅಂದರೆ ತೆಗೆದುಕೊಂಡೋಗಿ ನಿಮ್ಮ ಮನೆಯ ಹೊರಗೆ ಎಲ್ಲಾದರೂ ಆ ಪಾಟ್ಗಳ ಹತ್ರ, ಅಥವಾ ನೋಡಿ ಗಿಡಗಳಿಗೆ ಉಪ್ಪಿನ ನೀರನ್ನು ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬೆಳೆಯೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಯಾರು ಓಡಾಡದೆ ಇರುವ ಜಾಗದಲ್ಲಿ ನೋಡಿಬಿಟ್ಟು ಹಾಕಿಬಿಡಿ. ಆಗ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.